ತೋಟಗಾರಿಕೆ ಇಲಾಖೆ ವತಿಯಿಂದ ಮಂಡ್ಯ ನಗರದ ಜಿಲ್ಲಾಧಿಕಾರಿ ಕಚೇರಿ ಬಳಿ 5 ದಿನಗಳ ಕಾಲ ಫಲಪುಷ್ಪ ಪ್ರದರ್ಶನವನ್ನು ಆಯೋಜಿಸಲಾಗಿದೆ. ಫಲಪುಷ್ಪ ಪ್ರದರ್ಶನದಲ್ಲಿ ವಿವಿಧ ಬಗೆಯ ಹೂವುಗಳಿಂದ ಮಂಡ್ಯ ಜಿಲ್ಲೆಯ ಪ್ರಸಿದ್ಧ ಕೊಕ್ಕರೆ ಬೆಳ್ಳೂರಿನ ಪ್ರವಾಸಿ ತಾಣ, ಕನ್ನಡಾಂಬೆ, ಕಾವೇರಿ ಮಾತೆ, ಗಾಂಧೀಜಿ, ರೈತ ಹಾಗೂ ಇತರ ಪ್ರತಿಮೆಗಳನ್ನು ನಿರ್ಮಾಣ ಮಾಡಲಾಗಿದೆ. ತರಕಾರಿಗಳಿಂದ ಕನ್ನಡ ನಾಡಿನ ಹೆಸರಾಂತ ಕವಿಗಳು, ಚಲನಚಿತ್ರ ನಟರ ಹಲವು ಕಲಾಕೃತಿಗಳನ್ನು ನಿರ್ಮಾಣ ಮಾಡಲಾಗಿದೆ. ಇವು ನೋಡುಗರ ಕಣ್ಮನ ಸೆಳೆಯುತ್ತಿವೆ. ಆರೋಗ್ಯ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಮಕ್ಕಳ ರಕ್ಷಣಾ ಘಟಕ, ರೇಷ್ಮೆ, ಕೃಷಿ, ಪಶುಸಂಗೋಪನೆ, ಮೀನುಗಾರಿಕೆ ಸೇರಿದಂತೆ ವಿವಿಧ ಇಲಾಖೆಗಳಿಂದ ಸಿಗುವ ಸೌಲಭ್ಯಗಳ ಪ್ರದರ್ಶನವನ್ನು ಕೂಡ ಏರ್ಪಾಡು ಮಾಡಲಾಗಿದೆ. ವಿಶೇಷವಾಗಿ ಇಕೆಬಾನ ಗಿಡಗಳು, ಅಲಂಕಾರಿಕ ಗಿಡಗಳನ್ನು ಪ್ರದರ್ಶನಕ್ಕಿಡಲಾಗಿದ್ದು, ವಿದ್ಯುತ್ ದೀಪಾಲಂಕಾರ ಆಕರ್ಷಣೀಯವಾಗಿದೆ.
ಇದು ತಗೊಳೋದ?
ದೂರದರ್ಶನದೊಂದಿಗೆ ಪ್ರದರ್ಶನಕ್ಕೆ ಆಗಮಿಸಿದ್ದ ಜಯಭಾರತಿ, ಈ ವರ್ಷ ಉತ್ತಮ ರೀತಿಯಲ್ಲಿ ಫಲಪುಷ್ಪ ಪ್ರದರ್ಶನವನ್ನು ಆಯೋಜನೆ ಮಾಡಲಾಗಿದ್ದು, ಅಪಾರ ಸಂಖ್ಯೆಯಲ್ಲಿ ಜನರು ಭಾಗಿಯಾಗಿದ್ದಾರೆ ಎಂದರು.
ತುಂಬಾ ಜನಗಳು, ಬರೀ ಜನ ಜನ ಜಾಸ್ತಿ ಅವರೇ, ಎಂಜಾಯ್ ಮಾಡ್ತಾ ಇದ್ದಾರೆ, ಖುಷಿ ಪಡ್ತಾ ಇದ್ದಾರೆ ಜನಗಳು. ಆದಷ್ಟು ಪ್ರತಿ ವರ್ಷ ನಾವು ಬರ್ತಾ ಇರ್ತೀವಿ. ಈ ವರ್ಷ ಇನ್ನೂ ತುಂಬಾ ಚೆನ್ನಾಗೈತೆ. ಫ್ಲವರ್ಸ್, ತೋಟಗಾರಿಕೆ ಎಲ್ಲ ತುಂಬಾ ಚೆನ್ನಾಗಿ ಮಾಡವ್ರೆ ಎಲ್ಲ ತರನುವೆ.
ಮತ್ತೊಬ್ಬ ವೀಕ್ಷಕ ದಶರಥ, ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ಫಲಪುಷ್ಪ ಪ್ರದರ್ಶನ ನಡೆಯುತ್ತಿದ್ದು, ವಿವಿಧ ಪುಷ್ಪಾಲಂಕಾರ ನೋಡುಗರನ್ನು ಆಕರ್ಷಿಸುತ್ತಿವೆ ಎಂದು ಹೇಳಿದರು.
ವೆಂಕಟರಮಣ ಸ್ವಾಮಿ, ಶ್ರೀನಿವಾಸ ಗಾಂಧಿ ತಾತ, ಅರಮನೆ, ಫಾರೆಸ್ಟ್ ಇದು ಎಲ್ಲ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಪ್ರತಿ ವರ್ಷಕ್ಕಿಂತ ಈ ವರ್ಷ ತುಂಬ ಇನ್ನೂ ಚೆನ್ನಾಗಿ ಬಂದಿದೆ. ಇದು ಜನ ತುಂಬ ಚೆನ್ನಾಗಿ ನೋಡ್ತಾ ಇದ್ದಾರೆ. ಫ್ಲವರ್ ಶೋ ಅಂತೂ ತುಂಬ ಚೆನ್ನಾಗಿದೆ.
ವೀಕ್ಷಕ ಪುಟ್ಟಸ್ವಾಮಿ, ಕಳೆದ ಬಾರಿ ನಡೆದ ಫಲಪುಷ್ಪ ಪ್ರದರ್ಶನಕ್ಕಿಂತ ಈ ಬಾರಿ ತುಂಬಾ ಆಕರ್ಷಣೀಯವಾಗಿದೆ ಎಂದು ಹೇಳಿದರು.
ದಯಮಾಡಿ ಎಲ್ಲರಿಗೂ ಫ್ರೀ ಅದು ಎಜುಕೇಷನ್ ಇರ್ತಕ್ಕಂಥ ಮಕ್ಕಳಿಗೆ ಕೊಡಬೇಕು ಅಂತ ನಾನು ಇಷ್ಟಪಡ್ತೀನಿ. ದಯಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ನಿಜವಾಗ್ಲೂ ನಾವು ಬಂದು ತುಂಬ ಸಂತೋಷಪಟ್ವಿ. ಹಾಗೆ ಇಲ್ಲಿ ರೇಟು ಒಂದು ಸ್ವಲ್ಪ ತುಂಬ ಜಾಸ್ತಿ ಇದೆ ಜನಗಳಿಗೆ, ಅದನ್ನು ಚೂರು ಕಡಿಮೆ ಮಾಡಿದರೆ ಇನ್ನೂ ಚೆನ್ನಾಗಿತ್ತು, ಇನ್ನೂ ಕ್ರೌಡ್ ಆಗ್ತಾಯಿತ್ತು.
ಸಂಜಯ್, ಫಲಪುಷ್ಪ ಪ್ರದರ್ಶನ ವರ್ಷದಿಂದ ವರ್ಷಕ್ಕೆ ಉತ್ತಮವಾಗಿ ಮೂಡಿಬರುತ್ತಿದ್ದು, ನೋಡಲು ತುಂಬಾ ಸಂತೋಷವಾಗುತ್ತಿದೆ ಎಂದು ತಿಳಿಸಿದರು.
ಸೊ ಪ್ರತಿಯೊಂದು ತುಂಬ ಚೆನ್ನಾಗಿದೆ. ಸೊ ಎಲ್ಲರೂ ಬಂದು ಎಂಜಾಯ್ ಮಾಡ್ಬೋದು. ಸೊ ಇಲ್ಲಿ ಎಲ್ಲ ಗೇಮ್ಸ್ ಇರೋದು ಮಕ್ಕಳಿಗೆ, ಆಮೇಲೆ ತಿಂಡಿ ತಿನಿಸಿರ್ಬೋದು, ಆಮೇಲೆ ಗಿಡಗಳು, ಹೂಗಳು, ಹಣ್ಣು ಎಲ್ಲ ಥರದ್ದು ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಚೆನ್ನಾಗಿದೆ. ಜೊತೆಗೆ ಪ್ರತಿಯೊಂದು ನೀಟಾಗಿ ಫ್ಲವರ್ಸ್ಗಳಂತೂ ನೋಡೋಕ್ಕೆ ಮಿನಿ ಲಾಲ್ಬಾಗ್ ನೋಡ್ದಂಗೆ ಆಗುತ್ತೆ. ತುಂಬ ಚೆನ್ನಾಗಿದೆ.
ಗೌರಿ ತಮಿಳುನಾಡಿನಿಂದ ಫಲಪುಷ್ಪ ಪ್ರದರ್ಶನ ವೀಕ್ಷಿಸಲು ಬಂದಿದ್ದು, ತುಂಬಾ ಆಕರ್ಷಣೀಯವಾಗಿದೆ ಎಂದು ಹೇಳಿದರು.
ನಾ ಕೊಯಮತ್ತೂರಿಂದ ನಮ್ಮ ತಾಯಿ ಮನೆಗೆ ಬಂದೆ. ಬಟ್ ಹಿಂಗೆ ಫ್ಲವರ್ ಶೋ ಚೆನ್ನಾಗಿದೆ ಅಂತ ನೋಡೋಕೆ ಬಂದೆ. ಆದರೆ ಇಲ್ಲಿ ಎಲ್ಲನೂ ಚೆನ್ನಾಗಿದೆ, ಮನುಷ್ಯಕ್ಕೆ ತುಂಬ ಸಂತೋಷವಾಗಿ ಆಗಿದೆ.